ಅಜ್ಜಿಯ ತೋಟ. ಮಂಜು ಬೆಳಗಿನ ಜಾವ. ಹಸಿರು ತೋಟದಲ್ಲಿ ನಗುತ್ತಿರುವ ಹೂಗಳು ಮುಗ್ಧತೆ ಭರಿತ. ಆ ತೋಟದ ಮಧ್ಯೆ ಅಜ್ಜಿ ಕುಳಿತಿದ್ದಳು, ಕೈಯಲ್ಲಿ ಸುಣ್ಣ ಹಚ್ಚಿದ ತೊಟ್ಟಿ, ಮೃದುವಾದ ನಗು ಮುಖದಲ್ಲಿ. ಬದಿಯಲ್ಲಿ ಆಕೆಗೂ ಹೆಚ್ಚು ಉತ್ಸಾಹದಿಂದ ಇಡ್ಲಿ ತಿನ್ನುತ್ತಿರುವಳು ಮೊಮ್ಮಗಳು ಐಶು. "ಅಜ್ಜಿ, ಈ ಹೂವಿಗೆ ಏನು ಹೆಸರು?" ಐಶು ಕೇಳಿದಳು, ಕೈಯಲ್ಲಿ ಬಿಳಿ ಹೂವೊಂದನ್ನು ಹಿಡಿದು. "ಅದು ಅಕ್ಕಿತತೆ ಹೂ, ಹುಡುಗಿ. ನಿನ್ನ ಅಪ್ಪನಿಗೆ ಇದು ಬಹಳ ಇಷ್ಟ." ಅಜ್ಜಿ ನೆನಪುಗಳ ಕಡಲಲ್ಲಿ ತೇಲಿದಳು. ಐಶು ಕುತೂಹಲದಿಂದ ಕೇಳಿದಳು, "ಅಪ್ಪನಿಗೆ ಇಷ್ಟವೋ? ಅವರು ಯಾವಾಗಲೂ ಗಂಭೀರವಾಗಿ ಇರುತ್ತಾರೆ." ಅಜ್ಜಿ ನಗುತ್ತಾ ಹೇಳಿದಳು, "ಅವರಲ್ಲೂ ಒಂದು ಮೊಮ್ಮಗಳ ಹೃದಯವಿದೆ. ನಾನು ಇವರಿಗೇನು ಹೇಳಿಲ್ಲವೇನು, ಆದರೆ ನಿನ್ನ ತಾಯಿ ಮೊದಲ ಬಾರಿಗೆ ಈ ಹೂವನ್ನ ಕೊಟ್ಟಿದ್ದಳು ಅವರ ಕೈಗೆ." ಅದು ಐಶುಗೆ ಹೊಸ ಲೋಕವೊಂದು ತೆರೆಯಿದಂತಾಯಿತು. ಅಜ್ಜಿಯ ಮುದ್ದಾದ ನೆನಪುಗಳು, ಹಸಿರ ತೋಟದ ನಡುವೆ ಆಕೆಗೂ ತಾಯಿಗೂ ಅಪ್ಪಗೂ ಒಡನಾಟದ ಹೆಜ್ಜೆಗಳು. ಆ ದಿನದಿಂದ ಐಶು ಪ್ರತಿದಿನವೂ ಒಂದು ಹೂವನ್ನು ಅಜ್ಜಿಗೆ ಕೊಡತೊಡಗಿದಳು. ಅಜ್ಜಿ ನಗು ತೊಟ್ಟ ಮುಖದಲ್ಲಿ ಅವಳ ನೋಟ ಹೇಳುತ್ತಿತ್ತು, ಮಣ್ಣಿನಲ್ಲಿ ಬೆಳೆದ ಹೂವಿಗಿಂತ ಮನಸ್ಸಿನಲ್ಲಿ ಬೆಳೆದ ಪ್ರೀತಿ ದೊಡ್ಡದು. ಹೀಗೆ ಅಜ್ಜಿ ಮತ್ತು ಐಶು ತೋಟದ ಮಧ್ಯೆ ಕವಿತೆಯಂತೆ ಬದುಕಿದವರು. ಹೂವಿನ ನಡುವೆ ನೆನೆದ ನೆನಪುಗಳು ತತ್ವಗಳಾಗಿ ಉಳಿದವು.